856, 856. 856 ಅಂದ್ರೆ ಏನ್ರಿ? 8 ಅಂದ್ರೆ ಅಷ್ಟಾವರಣಗಳು, 5 ಅಂದ್ರೆ ಪಂಚಾಚಾರಗಳು, 6 ಅಂದ್ರೆ ಷಟ್ ಸ್ಥಳಗಳು. ನಮ್ಮ ವೀರಶೈವ ಲಿಂಗಾಯತ ಧರ್ಮದ ಕೋಡ್ ಸಂಖ್ಯೆ ಯಾವುದು ಅಂದ್ರೆ 856. ಇದನ್ನೆಲ್ಲರೂ ಏನು ಮಾಡ್ರಿ ಅಂದ್ರೆ ನಿಮ್ಮ ಮಕ್ಕಳಿಗೆ ಕಲ್ಸಿ. ಮನ್ಯಾಗ ಒಂದು ಹೋದ ಕೂಡಲೇ ಬರೀರಿ ಅಂದ ಎಲ್ಲರೇ, ವೀರಶೈವ ಲಿಂಗಾಯತ ಧರ್ಮದ ಕೋಡ್ 856. ಒಂದು ಸಾರಿ ಜಗದ್ಗುರುಗಳು ಈ ವಿಷಯವನ್ನು ಹೇಳಿದ್ರು. ಏನು? 856 ಇದು ವೀರಶೈವ ಲಿಂಗಾಯತ ಧರ್ಮದ ಕೋಡ್ ಸಂಖ್ಯೆ. ಈ ಕೋಡ್ ಸಂಖ್ಯೆಯನ್ನು ಎಲ್ಲರೂ ನೆನಪಿಟ್ಟುಕೊಳ್ರಿ ಅಂತ ಹೇಳಿದಾಗ ಇಷ್ಟು ಅದ್ಭುತವಾಗಿರುವಂಥ ಪ್ರತಿಕ್ರಿಯೆ ದೊರೀತಲ್ಲ. ಎಲ್ಲರೂ ಆ 856 ಇಟ್ಕೊಂಡು ಕ್ಯಾಲೆಂಡರ್ ತಯಾರು ಮಾಡ್ರು. 856 ಅಂತ ಹೇಳಿ ತಮ್ಮ ತಮ್ಮ ಬೈಕ್ಗಳ ಮೇಲೆ ಬರ್ಸ್ಕೊಳಕ್ ಹತ್ರು. 856 ತಮ್ಮ ಕಾರ್ ಗಾಡಿ ಮೇಲೆ ಬರ್ಸ್ಕೊಂಡ್ರು. ಯಾರೋ ಎಷ್ಟೋ ಜನ ತಮ್ಮ ಎದೆ ಮೇಲೆ ಕೈ ಮೇಲೆ ಹಚ್ಚೆ ಹಾಕಿಸ್ಕೊಂಡ್ರು, ಟ್ಯಾಟೋ ಹಾಕಿಸ್ಕೊಂಡ್ರು. 856 ಬರೇ ನಾವು ಮುಸ್ಲಿಂ ಧರ್ಮದ ಸಂಕೇತ ಅಷ್ಟೇ ಕೇಳಿದ್ವಿ, ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗು ಒಂದು ಸಂಕೇತ ಐತಲ್ಲ, ಇದನ್ನು ಕೇಳೇ ನಮಗೆ ಸಂತೋಷ ಆಯ್ತು ಅಂತ ಹೇಳಿ ಎಷ್ಟೋ ಜನ ಸಂತೋಷ ಪಟ್ಟರು.
ಧರ್ಮಕ್ಕೆ ಜಯವಾಗಲಿ, ಮಾನವ ಧರ್ಮಕ್ಕೆ ಜಯವಾಗಲಿ.